ಪೊನ್ನಂಪೇಟೆ ತಾಲೂಕಿನ ಬಾಳಲೆ ಗ್ರಾಮದ ದೇವನೂರು ಮಲ್ಲೂರಿಗೆ ತೆರಳುವ ಸಂಪರ್ಕ ರಸ್ತೆಯ ಉನ್ನತೀಕರಣಕ್ಕೆ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಹಾಗೂ ವಿರಾಜಪೇಟೆ ಶಾಸಕರಾದ ಅಜ್ಜಿಕುಟ್ಟಿರ ಎಸ್ ಪೊನ್ನಣ್ಣ ಅವರು ಭೂಮಿ ಪೂಜೆ ನೆರವೇರಿಸಿದರು. ಬಳಿಕ ಮಾತನಾಡಿದವರು, ವಿಶೇಷವಾಗಿ ಮಳೆ ಹಾನಿಯನ್ನು ನಿವಾರಿಸಲು ನೀಡಿದ 10 ಕೋಟಿ ರೂಪಾಯಿಗಳ ಅನುದಾನದಲ್ಲಿ ವಿರಾಜಪೇಟೆ ಕ್ಷೇತ್ರದಲ್ಲಿರುವ 60 ಗ್ರಾಮ ಪಂಚಾಯಿತಿಗಳ ವ್ಯಾಪ್ತಿಯ ಲಿಂಕ್ ರಸ್ತೆಗಳನ್ನು ಗುರುತಿಸಿ ಪ್ರತಿಯೊಂದು ಗ್ರಾಮ ಪಂಚಾಯಿತಿಗೆ ತಲಾ 15 ಲಕ್ಷ ರೂಪಾಯಿಗಳಂತೆ ಅನುದಾನವನ್ನು ವಿತರಣೆ ಮಾಡಲಾಗಿದೆ. ಪಿಡಬ್ಲ್ಯೂಡಿ ರಸ್ತೆಗಳಿಗೆ ಹಾಗೂ ಹೆದ್ದಾರಿ ಕಾಮಗಾರಿಗೆ ಸರ್ಕಾರದಿಂದ 110 ಕೋಟಿ ರೂಪಾಯಿಗಳ ಅನುದಾನ ಬಿಡುಗಡೆಯಾಗಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಕಾಮಗಾರಿಗಳು ನಡೆಯಲು ಜನರ ಸಹಕಾರ ಅಗತ್ಯವೆಂದರಲ್ಲದೆ ಗುತ್ತಿಗೆದಾರರು ಉತ್ತಮ ಗುಣಮಟ್ಟದ ರಸ್ತೆ ಕಾಮಗಾರಿ ನಿರ್ವಹಿಸುವಂತೆ ಸೂಚನೆ ನೀಡಿದರು.
ನಿಟ್ಟೂರು ಗ್ರಾಮ ಪಂಚಾಯಿತಿಯ ಮಲ್ಲೂರು ಗ್ರಾಮಕ್ಕೆ ತೆರಳತಕ್ಕಂಥ ಲಿಂಕ್ ರಸ್ತೆಯನ್ನು ಮಾನ್ಯ ವಿರಾಜಪೇಟೆ ಕ್ಷೇತ್ರದ ಶಾಸಕರು, ಮಾನ್ಯ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾಗಿದ್ದ ಶ್ರೀಯುತ ಎಸ್ ಪೊನ್ನಣ್ಣವರು ಗುದ್ದಲಿ ಪೂಜೆಯನ್ನು ನೆರವೇರಿಸಿರ್ತಾರೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಸರ್ವ ಪಕ್ಷದ ಹಾಗೂ ಸರ್ಕಾರದ ವತಿಯ ಎಲ್ಲ ಬಾಂಧವರುಗಳು, ಸಾರ್ವಜನಿಕ ಬಂಧುಗಳಿಗೆ ಮತ್ತೊಮ್ಮೆ ಬಾಳಲೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಕಾಂಗ್ರೆಸ್ ಹಿರಿಯ ಕಿರಿಯ ಮುಖಂಡರುಗಳ ಪರವಾಗಿಯೂ ಹಾಗೂ ಸಾರ್ವಜನಿಕರ ಪರವಾಗಿ ಸ್ವಾಗತವನ್ನು ಕೋರುತ್ತಾ, ಮಾನ್ಯ ಶಾಸಕರುಗಳಿಗೆ ದೇವನೂರು ಬೂತಿನ ಅಧ್ಯಕ್ಷರು ಮಾಲಾರ್ಪಣೆ ಮಾಡಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಹಾಗೆ ಬಾಳದಲ್ಲ ಕುಂಬಾರಕಟ್ಟೆ ವ್ಯಾಪ್ತಿಯ ಗಿರಿಜನ ಯುವಕರು ಸ್ವಾಗತವನ್ನು ಕೋರಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ.
ಓಂ ಕೇಶವಾಯ ನಮಃ, ಓಂ ನಾರಾಯಣಾಯ ನಮಃ, ಓಂ ಮಾಧವಾಯ ನಮಃ, ಗೋವಿಂದಾಯ ನಮಃ, ವಿಷ್ಣವೇ ನಮಃ, ಮಧುಸೂದನ ವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀರಾಯ ನಮಃ, ಹೃಷೀಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಸಂಕರ್ಷ
ಬನ್ನಿ ಸ್ವಾಮಿ. ಮಳೆ ಬೋಂಡು ಐಪೋಂಡು.
ಪೂರ್ವಶ್ಚೈತ ಏವಂ ಗುಣವಿಶೇಷಣ ವಿಶಿಷ್ಟಾಯಾಂ ಪುಣ್ಯಾಯಾಂ ಪುಣ್ಯಕಾಲೇ ಮಹಾಪುಣ್ಯಶುಭಾದಿತೌ ಮಮ ಉಪಾತದೃಶ್ರೀದ್ವಾರಾಂ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಮಹಾಗಣಪತಯೇ ನಮಃ. ಕುಲದೇವತಾಭ್ಯೋ ನಮಃ, ಗ್ರಾಮದೇವತಾಭ್ಯೋ ನಮಃ, ಸ್ಥಾನದೇವತಾಭ್ಯೋ ನಮಃ, ಗ್ರಾಮಾದಿದೇವತಾ ದೇಹನಾಕಂ ಮಹಿಮಾಜಂತೆ ಯತ್ರ ಪೂರ್ವೇ ಸಾಧ್ಯಾ ಸಂತು ದೇವಾಃ.
ನಿತೇಶ್ ಬನ್ನಿ.
ಓಂ ಹ ಗಣಾನಂತ್ವಾ ಗಣಪತಿಂ ಹ ಕವಿಂ ಕವೀನಾಪಮಶ್ರಮಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದ ಆನುಷ್ಪಣ್ಣೋ ದಿವಸ್ಯೇದಸಾದುಂ. ಅತ ಭೂದೇವತಾಭ್ಯೋ ನಮಃ. ಅತ ಪಶ್ಚಾತ್ ಕರ್ಪೂರ ಮಂಗಳ ನೀರಾಂಜನಂ ಸಮರ್ಪಯಾಮಿ.
ಗಣ್ಮಾನ ನವೀನ್ ನನ್ ಬೈ ಬನ್ನಿ ಸ್ವಾಮಿ, ಜೊತೆ ಬನ್ನಿ.
ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತಕೃತಾನಿ ತಾನಿ ತಾನಿ ವಿನಶ್ಯಂತಿ ಪ್ರದಕ್ಷಿಣಾಂ ಪದೇ ಪದೇ. ಪಾಪೋಹಂ ಪಾಪಕರ್ಮಾತ್ಮಂ ಪಾಪಾತ್ಮ ಪಾಪಸಂಭವಾಂ ತ್ರಾಹಿ ಮಾಂ ಕೃಪಯಾ ದೇವ ಶರಣಾಗತವತ್ಸಲ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ. ತಸ್ಕಾರಣ್ಯಭಾವೇನಾಂ ರಕ್ಷ ರಕ್ಷ ಮಾಂ ಮಹಾಗಣಪತಯೇ ನಮಃ. ಅತಾಪಿತ ಧೂಪ ದೀಪಂ ಧರಿಷ್ಯಾಮಿ. ಅತ ನೈವೇದ್ಯಾರ್ಥೆ ಪುರಸಸ್ಥಾಪಿತಾಂ. ಓಂ ನೈವೇದ್ಯಾರ್ಥೆ ಪುರಸಸ್ಥಾಪಿತ.
ದೇವನೂರು-ಮಲ್ಲೂರು ರಸ್ತೆ 15 ಲಕ್ಷ ರೂಪಾಯಿಯಲ್ಲಿ ಲಿಂಕ್ ರಸ್ತೆ ಈ ಕಾಮಗಾರಿಗೆ ಚಾಲನೆಯನ್ನು ಕೊಟ್ಟಿದ್ದೀವಿ, ಡಾಂಬರೀಕರಣ. ಇದು ಮಾನ್ಯ ಮುಖ್ಯಮಂತ್ರಿಗಳು ವಿಶೇಷವಾಗಿ ಮಳೆ ಹಾನಿಯನ್ನು ನಿವಾರಣೆ ಮಾಡಲಿಕ್ಕೆ 10 ಕೋಟಿ ರೂಪಾಯಿಯನ್ನು ಕೊಟ್ಟಿದ್ದರು. ಅದಕ್ಕೆ ಲಿಂಕ್ ರಸ್ತೆಯನ್ನು ಗುರುತಿಸಿ ನಾವು ಇವತ್ತು ವಿರಾಜಪೇಟೆ ಕ್ಷೇತ್ರದಲ್ಲಿ 60 ಗ್ರಾಮ ಪಂಚಾಯತಿಗಳಿದ್ದಾವೆ. ಅದರಲ್ಲಿ ಒಂದೊಂದು ಗ್ರಾಮ ಪಂಚಾಯತಿಗೂ ಕೂಡ 15 ಲಕ್ಷವನ್ನು ಕೊಡುವಂಥ ಕೆಲಸವನ್ನು ಮಾಡಿ 9-10 ಕೋಟಿ ರೂಪಾಯಿ ವೆಚ್ಚ ಕಾಮಗಾರಿನ ಎಲ್ಲ ಬಹುತೇಕ ಭಾಗದಲ್ಲಿ ಪ್ರಾರಂಭ ಆಗಿದೆ. ಇವತ್ತು ನಾವಿಲ್ಲಿ ಪ್ರಾರಂಭವನ್ನು ಮಾಡ್ತಾಯಿದ್ದೀವಿ. ಅತಿ ಶೀಘ್ರವಾಗಿ ಗುಣಮಟ್ಟವಾಗಿ ಕಾಮಗಾರಿ ನಡೀಲಿ ಅಂತ ನಾವೆಲ್ಲ ಸೇರಿ ಪ್ರಾರ್ಥನೆ ಮಾಡಿ ಆ ದೇವರ ಅನುಗ್ರಹವನ್ನು ಕೂಡ ಪಡೆದಿದ್ದೇವೆ. ಒಳ್ಳೆಯದಾಗಲಿ ಅಂತೇಳಿ ನಾನು ಇವತ್ತು ಹಾರೈಸ್ತಾ, ನಮ್ಮ ಭಾಗದಲ್ಲಿ ಕಳೆದ ವರ್ಷ ಕೂಡ ಅತಿ ಹೆಚ್ಚು ಮಳೆ ಆಗಿತ್ತು. ಈ ವರ್ಷ ಈಗಾಗಲೇ ಮಳೆಗಾಲ ಪ್ರಾರಂಭವಾಗೋಕ್ಕಿಂತ ಮೊದಲೇ ನಾವು ದೊಡ್ಡ ಮಳೆಯನ್ನು ನೋಡಿದ್ವಿ, ಮನೆ ಹಾನಿಯನ್ನು ಕೂಡ ನಾವು ನೋಡಿದ್ದೇವೆ. ಅದರಿಂದ ನಾವು PWD ರಸ್ತೆಗಳಿಗೆ ಮತ್ತು ಮೇಜರ್ ಡಿಸ್ಟ್ರಿಕ್ಟ್ ರೋಡ್ಗಳಿಗೆ ಈ 2025ರಲ್ಲಿ ರಾಜ್ಯ ಸರ್ಕಾರ 110 ಕೋಟಿಯಷ್ಟು ಹಣವನ್ನು ಕೊಟ್ಟಿದ್ದಾರೆ. ಅದರ ಕಾಮಗಾರಿ ಕೆಲವು ಕಡೆ ಮಾತ್ರ ಇವತ್ತು ಪ್ರಾರಂಭ ಆಗಲಿಕ್ಕೆ ಸಾಧ್ಯ ಆಗಿದೆ, ಮಳೆಯಿಂದ ನಿಂತಿದೆ. ಮುಂದಿನ ದಿವಸಗಳಲ್ಲಿ ಇಲ್ಲಿ ಈ ರಸ್ತೆಯನ್ನು ಕೂಡ ನಾವು ಗುದ್ಲಿ ಪೂಜೆ ಮಾಡಿದ್ದೇವೆ.
ಹೌದು.
ಈ ಭಾಗ, ಈ ಮುಖ್ಯ ರಸ್ತೆಯನ್ನು ಇನ್ನೊಂದು ಭಾಗವನ್ನು ಕೂಡ ಟೆಂಡರ್ ಆಗಲಿಕ್ಕೆ ಈಗ ಬಾಕಿ ಇದೆ, ಕಾನೂರು ಕೊಟಗೇರಿ ರಸ್ತೆ.
ಕಾನೂರು ಕೊಟಗಿರಿ,
ಅದರಿಂದ ರಸ್ತೆ ಕಾಮಗಾರಿಯನ್ನು ಅತಿ ಆದಷ್ಟು ಹೆಚ್ಚಾಗಿ ಮಾಡಬೇಕು ಅಂತ ಹೇಳುವಂಥದ್ದು ರಾಜ್ಯ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಸ್ಪಂದಿಸಿ ಹಣವನ್ನು ಕೊಟ್ಟಿದ್ದಾರೆ. ಆ ಕೆಲಸಗಳೆಲ್ಲ ಇನ್ನೇನು ಪ್ರಾರಂಭವಾಗಿದೆ, ಕೆಲವು ಪ್ರಾರಂಭವಾಗಲಿದೆ. ಅದನ್ನು ಕೂಡ ಮಳೆಗಾಲದ ಅಂತ್ಯದ ಒಳಗಡೆ ಮುಗಿಸ್ಬೇಕು ಅಂಥೇಳಿ ನಾವೆಲ್ಲ ಪ್ರಯತ್ನವನ್ನು ಮಾಡ್ತಾಯಿದ್ವಿ.
ಕಾನೂರು ಕೊಟಗಿರಿ ಎಲ್ಲ ಟೆಂಡರ್.
ಮತ್ತು ಮಳೆಯಲ್ಲಿ ಭಾಳ ದೊಡ್ಡ ಪ್ರಮಾಣದ ವಿದ್ಯುತ್ ಶಕ್ತಿ ಕಡಿತವಾಗುವಂಥದ್ದು, ಸಂಪರ್ಕ ಕಡಿತವಾಗುವಂಥದ್ದನ್ನು ನಾವು ಕಂಡಿದ್ದೇವೆ. ಇದು ಬಹುಶಃ ಯಾವತ್ತೂ ನಾವು ಕಾಣದೇ ಇರುವಂಥ ಮಳೆ. 1955ನೇ ಇಸ್ವಿಯಿಂದ ನಂತರ ಇಷ್ಟು ದೊಡ್ಡ ಪ್ರಮಾಣದ ಮಳೆ ಆಗಲಿಲ್ಲ ಅಂತ ಕೂಡ ಹೇಳ್ತಾ ಇದ್ದಾರೆ. ಆದರೆ ಒಂದು ವಿಚಾರ ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ ನಾನು. ನಾವು ಒಂದು ಹೊಸ ಯೋಜನೆಯನ್ನು, ಅಂದರೆ ಬಲವರ್ಧನೆ ಈಗ ಅಂಥೇಳಿ 140 ಕೋಟಿ ರೂಪಾಯಿಯ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಬಲವರ್ಧನೆಗೆ ನೀವು ಬಹುಶಃ ರಸ್ತೆ ಬದಿನಲ್ಲಿ ಈ ಪೋಲ್ಗಳನ್ನು ನೋಡ್ತಾ ಇದ್ದೀರಿ, ಹೊಸ ಪೋಲ್ಗಳನ್ನು ನೆಟ್ಟಿ ಹೊಸ ವೈರ್ಗಳನ್ನು, ಇನ್ಸುಲೇಟೆಡ್ ಕೇಬಲ್ಸನ್ನು ಹಾಕಿ, ಟ್ರಾನ್ಸ್ಫಾರ್ಮರ್ನ ಹಾಕಿ ಬಲವರ್ಧನೆ ಮಾಡುವಂಥ ಒಂದು ಯೋಜನೆ. ಆ ಯೋಜನೆಯನ್ನು ನಾವು ಫೆಬ್ರವರಿ ತಿಂಗಳಲ್ಲಿ ಪ್ರಾರಂಭಿಸಿದ್ದೇವೆ.
ಡಿಸೆಂಬರ್ ಅಥವಾ ಜನವರಿ ಅಂತ್ಯದಲ್ಲಿ ಅದು ಪೂರ್ಣಗೊಂಡು ಉದ್ಘಾಟನೆಗೊಳ್ಳುವಂಥದ್ದು, ಪವರ್ ಅದರಿಂದ ಸಾಗುವಂಥದ್ದು ಆಗಬೇಕು. ಇನ್ನೂ ಅದು ಚಾಲನೆ ಆಗಿಲ್ಲ, ಯಾಕಂದರೆ ಮುಕ್ತಾಯನೇ ಆಗಿಲ್ಲ, ಇನ್ನೂ ಮಧ್ಯದಲ್ಲಿದೆ. ಆ ಪೋಲ್ಗಳು 4000ದಷ್ಟು ಪೋಲ್ಗಳು ಹಾಕ್ಬೇಕು. ಅದರಲ್ಲಿ ಆ ಪೋಲ್ಗಳು ಒಂದೂ ಕೂಡ ಬಿದ್ದಿಲ್ಲ, ಮುರಿದಿಲ್ಲ, ಬೆಂಡು ಕೂಡ ಆಗಿಲ್ಲ. ಅದರಿಂದ ಆ ಯೋಜನೆಯನ್ನು ಕೆಲವರು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಕೆಲವರು 140 ಕೋಟಿ ಅಂತಾರಲ್ಲಪ್ಪ ಶಾಸಕ, ಏನಾಯಿತು ಪೋಲ್ಗಳು ಬಿದ್ದೋಯ್ತು ಅಂದರೆ, ಈ ಪೋಲ್ಗಳು 20 ವರ್ಷ, 15 ವರ್ಷ, 25 ವರ್ಷದಿಂದ ಹಳೇದಾಗಿ ನಿಂತಿದ್ದಂಥ ಕೆಲವು ಪೋಲ್ಗಳು ಮಳೆಗೆ ಗಾಳಿಗೆ ಬಿದ್ದಿರುವಂಥದ್ದು. ಅದನ್ನು ಮತ್ತೆ ಸಂಪರ್ಕ ಕಡಿತವಾದನ್ನ ಮತ್ತೆ ಸ್ಥಾಪನೆ ಮಾಡಲಿಕ್ಕೆ ದಿನ ರಾತ್ರಿ ಅಂತೇಳಿ ಶ್ರಮಿಸಿ ಚೆಸ್ಕಾಮ್ನವ್ರು ಮಾಡಿದ್ದಾರೆ. ನಾವು ಕೂಡ ಲೈನ್ಮ್ಯಾನ್ಗಳನ್ನು ಪಕ್ಕದ ಜಿಲ್ಲೆಯಿಂದ, ಮೈಸೂರಿನಿಂದ ತಂದು ದೊಡ್ಡ ಸಂಖ್ಯೆಯಲ್ಲಿ ಇಲ್ಲಿ ಕಾರ್ಯ ಪ್ರವೃತ್ತರಾಗಿ ಮಾಡಿದ್ದೀವಿ. ಮತ್ತು ಕಳೆದ ವರ್ಷ ಚೆಸ್ಕಾಮ್ನವ್ರು ಮಾಡಿದಂಥ ಕೆಲಸ ಕೂಡ ಶ್ಲಾಘನೀಯ. ಈ ವರ್ಷ ಕೂಡ ಮಾಡ್ತಾರೆ, ಈಗಾಗಲೇ ಮಾಡಿದ್ದಾರೆ, ಮುಂದಕ್ಕೂ ಕೂಡ ಮಾಡ್ತಾರೆ. ಅಂದರೆ ಕೆಲವು ಸಂದರ್ಭದಲ್ಲಿ ಒಂದೆರಡು ದಿವಸ ಆಗ್ತದೆ ಒಂದೇ ಸಮಯದಲ್ಲಿ. ಈಗ ವಿರಾಜಪೇಟೆ ತಾಲೂಕಿನಲ್ಲೇ 400 ಪೋಲ್ಗಳು ಬಿದ್ದಿದೆ ಒಂದು ವಾರದಲ್ಲಿ. ಪೊನ್ನಂಪೇಟೆ ತಾಲೂಕು, ಮಡಿಕೇರಿ ತಾಲೂಕು ಸೇರಿ 1000 ಪೋಲ್ಗಳು ಬಿದ್ದಿದೆ. ಮತ್ತು ಬೆಂಡಾಗಿರುವಂಥದ್ದು, ವಯರ್ಗೆ ಮರ ಬಿದ್ದು ಕಡಿತವಾಗಿರುವಂಥದ್ದು, ಇದನ್ನೆಲ್ಲ ಸ್ಥಾಪನೆ ಮಾಡಬೇಕಂದ್ರೆ ಜನ ಮಳೆಯಲ್ಲಿ ಮೇಲೆ ಹತ್ತಿ ವಯರು ನಾಳೆ ಏನಾರ ದುರ್ಘಟನೆ ನಡೆದರೂ ಕೂಡ ಇದೆಲ್ಲನ ಮಾಡೋದಂದರೆ ಅಷ್ಟು ಸುಲಭದ ಕೆಲಸ ಅಲ್ಲ. ಆದರೂ ಎರಡೇ ದಿವಸದಲ್ಲಿ ಮತ್ತೆ ಸಂಪರ್ಕವನ್ನು ಕಲ್ಪಿಸುವಂಥ ಕೆಲಸವನ್ನು ಮಾಡಿದ್ದೆ. ಕೆಲವು ಭಾಗ ಕದನೂರಿನಲ್ಲಿ 3-4 ದಿವಸ ಆಯಿತು, ಅಲ್ಲಿ ಇಡೀ ಟ್ರಾನ್ಸ್ಫಾರ್ಮರೇ ಬಿದ್ದೋಗೋಯ್ತು.
ಇಲ್ಲ, ಟೋಟಲ್ 5 ದಿವಸದೊಳಗೆ ಎಲ್ಲ ಆಗಿದೆ.
ಎಲ್ಲ ಕಡೆ ಕೊಟ್ಟಿದ್ದೆ. ಒಂದೊಂದು ಮನೆ ಇರುವಂಥದ್ದು ಮಾತ್ರ 4-5 ದಿವಸ ಆಗಿದೆ, ಬಿಟ್ಟರೆ ಯಾವ ಇಲ್ಲಿ ಎಲ್ಲ ಕಡೆ ಎಲ್ಲ ಮಾಡಿದ್ದಾರೆ. ಅದರಿಂದ ತಮ್ಮಲ್ಲಿ ಇಷ್ಟೇ ನಾನು ಸಾರ್ವಜನಿಕರಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಸುಮ್ಮನೆ ಈ ತಪ್ಪು ಸಂದೇಶ ಹೋಗುವಂಥ ಸಂದರ್ಭದಲ್ಲಿ ತಾವು ಗಮನ ಹರಿಸ್ಬೇಕು, ಏನಾಗ್ತಾಯಿದೆ ಏನಾಗ್ತಾ ಇಲ್ಲ ಅಂತೇಳಿ. ಹಾಗೆ ಕೆಲಸ ಮಾಡಿದ್ರೆ ನಾವೆಲ್ಲ ಕೂಡ ನಿಮ್ಮ ಸಹಕಾರದಿಂದ ಇನ್ನೂ ಅತಿ ಹೆಚ್ಚು ಕೆಲಸವನ್ನು ಮಾಡೋಣ. ಇನ್ನೂ ಭಾಳಷ್ಟು ಸಮಯ ಉಳಿದಿದೆ, ಅಲ್ಲಿ ಜನರ ಕೆಲಸಗಳನ್ನು, ಅಹವಾಲುಗಳನ್ನು ಪೂರೈಸುವಂಥದ್ದು ಖಂಡಿತವಾಗಿ ಆಗ್ತದೆ. ನಿಮ್ಮೆಲ್ಲರ ಸಹಕಾರ, ಪ್ರೀತಿ, ವಿಶ್ವಾಸ ಸದಾಕಾಲ ಇದೇ ರೀತಿ ಇರಲಿ ಅಂತ ಹಾರೈಸಿ ಪ್ರಾರ್ಥನೆ ಮಾಡಿ, ಗುತ್ತಿಗೆದಾರರು ಯಾರಿಗೆ ಕೆಲಸವನ್ನು ಮಾಡ್ತಾ ಇದ್ದಾರೆ ದಯವಿಟ್ಟು ಗುಣಮಟ್ಟವಾಗಿ ಮಾಡಿ ಆದಷ್ಟು ಬೇಗ ಮಾಡಿ ಹೇಳಿ ಕೇಳ್ಕೊಳ್ತಾ ಇದ್ದೀನಿ.
ಕ್ಲಾರಿಫೈ ಮಾಡಿ ಮಾಡಬೇಕು.
ಹಾಂ, ನೋನ್ ಮಾಡಿ ಇದೆ, ಕ್ಲಾರಿಫೈ ಮಾಡಿರೋಂಜಿ ಚಾಯ್ತೆ ಮಾಡೋಣ.
ಓಕೆ.
ಎಲ್ಲೆಲ್ಲಿ ಕಟ್ಬೋಯ್ತು ಅಲ್ಲಿ ಅಂತ ಮಾಡ್ತೀವಿ.
ಅಲ್ಲಿ ಮಾತ್ರ ಕ್ಲಾರಿಫೈ ಮಾಡಿಟ್ಟು ಬಾಕಿ ಎಲ್ಲ ಪಾಟ್ ಹೋಲ್ಸ್ ಮುಚ್ಚಂಡು ಪೋಪ ಈ ಎಸ್ಟಿಮೇಷನ್ ಬಂತು, ಎಸ್ಟಿಮೇಷನ್.
ಅಂದನೇ ಮಾಡೋಣ.
ಓಕೆ.
ಓಕೆ, ಧನ್ಯವಾದಗಳು.
ಧನ್ಯವಾದಗಳು.
ಈ ಸಂದರ್ಭ ಕುಂಬಾರಕಟ್ಟೆ, ಗಂಧದ ಗುಡಿ ಹಾಗೂ ತಟ್ಟೆಕೆರೆ ಹಾಡಿಯ ಮಕ್ಕಳಿಗೆ ಆಟವಾಡಲು ವಿವಿಧ ಆಟೋಪಕರಣಗಳನ್ನು ಶಾಸಕ ಎ.ಎಸ್. ಪೊನ್ನಣ್ಣ ಅವರು ಉದಾರವಾಗಿ ನೀಡಿದರು. ವಿಧಾನ ಪರಿಷತ್ನ ಮಾಜಿ ಸದಸ್ಯರಾದ ಅರುಣ್ ಮಾಚಯ್ಯ, ಜಿಲ್ಲಾ ಗ್ಯಾರಂಟಿ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷರಾದ ಧರ್ಮಜ ಉತ್ತಪ್ಪ, ಪೊನ್ನಂಪೇಟೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮೀದೇರಿರ ನವೀನ್, ಬಾಳಲೆ ವಲಯ ಅಧ್ಯಕ್ಷರಾದ ಕೋದಂಡ ಸೋಮಣ್ಣ, ನಿಟ್ಟೂರು ವಲಯ ಅಧ್ಯಕ್ಷರಾದ ಪವನ್, ಮಾಯಮುಡಿ ವಲಯ ಅಧ್ಯಕ್ಷರಾದ ಟಾಟು ಮಣ್ಣಪ್ಪ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ಬಾನಂಡ ಪೃಥ್ವಿ, ಹಿರಿಯ ಕಾಂಗ್ರೆಸ್ ಮುಖಂಡರಾದ ತಾರಾ ಅಯ್ಯಮ್ಮ, ಬಾಳಲೆ ಪಂಚಾಯಿತಿ ಸದಸ್ಯರಾದ ಆದೇಂಗಡ ವಿನು ಉತ್ತಪ್ಪ, ಪಕ್ಷದ ಪ್ರಮುಖರು ಹಾಗೂ ಸ್ಥಳೀಯರು ಪಾಲ್ಗೊಂಡಿದ್ದರು. KODAGU CHANNEL ವರದಿ ಚಂಪಾ ಗಗನ, ಪೊನ್ನಂಪೇಟೆ.